ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರ್ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ರೆಗ್ಯುಲರಾಗಿ ವೀಡಿಯೋಸ್ ನೋಡ್ತಾ ಇದ್ದೀರಾ, ನಿಮಗೆಲ್ಲರಿಗೂ ಕೂಡ thank you so much. ಹಾಗೆ ಯಾರೆಲ್ಲ ಹೊಸಬ್ರು, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ, ದಯವಿಟ್ಟು Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ಆವಾಗ ನೆಕ್ಸ್ಟ್ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ಹಾಗೆ ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಅಪ್ಡೇಟ್ಸ್ ಆಗಿರ್ಬೋದು, ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನೋಡ್ಬೋದು. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ನೋಡೋದಾದರೆ ನಿಮಗೂ ಕೂಡ ಗೊತ್ತಿದೆ, ಪ್ರತಿ ತಿಂಗಳು ಕೂಡ ನಿಮಗೆ ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು, ರಾಜ್ಯ ಸರ್ಕಾರದಿಂದ ಆಗಿರ್ಬೋದು, BPL ration card ಇರೋರಿಗೆ ರೇಷನ್ ಡಿಪೋನಲ್ಲಿ ಅಕ್ಕಿ ಕೊಡ್ತಾ ಇದ್ದಾರೆ. ಬಟ್ ಈ ತಿಂಗಳು ನಿಮಗೆ ಕೆಲವೊಂದು ಕಡೆ ಅಕ್ಕಿ ಸಿಗ್ತಾ ಇದೆ, ಕೆಲವೊಂದು ಡಿಪೋನಲ್ಲಿ ಅಕ್ಕಿ ಸಿಗ್ತಾ ಇಲ್ಲ. ಯಾಕೆ ಅಂತ ನೋಡೋದಾದರೆ, ಇವಾಗ ಏನು ಪ್ರತಿ ತಿಂಗಳು ರೇಷನ್ ಡಿಪೋಗಳಲ್ಲಿ ನಿಮಗೆ ಅಕ್ಕಿ ಕೊಡ್ತಾರೆ, ಈ ಡಿಪೋಗಳಿಗೆ ಸರ್ಕಾರದವರು ಕಮಿಷನ್ ಅಂತ ಕೊಡ್ತಾರೆ. ಇಷ್ಟು ಕಮಿಷನ್ ಅಂತ ಪ್ರತಿ ತಿಂಗಳು ಕೂಡ ಸರ್ಕಾರದವರು ಈ ಡಿಪೋದವರಿಗೆ ಕಮಿಷನ್ ಕೊಡ್ತಿರ್ತಾರೆ. ಬಟ್ ಇವಾಗ ಇದು ಒಂದು 6 ಮಂತ್ಸಿಂದ ಕೆಲವೊಂದು ಡಿಪೋದವರಿಗೆ, ಕೆಲವೊಂದು ಡಿಸ್ಟ್ರಿಕ್ಟಿಗೆ ಕಮಿಷನ್ ಕೊಟ್ಟಿಲ್ಲಂತೆ. ಸೊ ಹಾಗಾಗಿ ಈ ಒಂದು ಸಂಘ ಏನು ರೇಷನ್ ಡಿಪೋದವ್ರದ್ದೆಲ್ಲ ಒಂದು ಸಂಘ ಇರುತ್ತಲ್ಲ, ಸೊ ಆ ಡಿಪೋದವರೆಲ್ಲ ಒಂದು ತೀರ್ಮಾನ ತಗೊಂಡು ಅವರು ಕಮಿಷನ್ ನಮ್ದು ಅಮೌಂಟ್ ಕ್ಲಿಯರ್ ಆಗೋವರೆಗೂ ನಾವು ರೇಷನ್ ಕೊಡೋದಿಲ್ಲ ಅಂದ್ಬಿಟ್ಟು ಸ್ಟ್ರೈಕ್ ಮಾಡ್ತಿದ್ದಾರೆ. ಬಟ್ ಇದೆಲ್ಲ ಕಡೆ ನಡೀತಿಲ್ಲ. ಕೆಲವು ಯಾವ್ಯಾವ ಪ್ಲೇಸಲ್ಲಿ ಕಮಿಷನ್ ಅಮೌಂಟು ಕೊಟ್ಟಿರಲ್ಲ ಸರ್ಕಾರದವರು, ಅಂಥವರೆಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಸೊ ಇವತ್ತು 10ನೇ ತಾರೀಕು, ಇವತ್ತಿಂದ ಎಲ್ಲ ಡಿಪೋಗಳಲ್ಲೂ ಕೂಡ ರೇಷನ್ ಕೊಡ್ತಿದ್ದಾರೆ. ಅಕಸ್ಮಾತ್ ನೀವು ಹೋಗಿ ತಗೊಂಡಿದ್ದೀರಾ ಅಥವಾ ನಿಮ್ಮ ಡಿಪೋಗಳಲ್ಲೂ ಕೂಡ ಈ ಥರ ಕೊಡಲ್ಲ ಅಂತೇಳಿ ವಾಪಸ್ ಕಳಿಸ್ತಿದ್ದಾರಾ ಏನು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಸರ್ಕಾರದವರು ಪ್ರತಿ ಸತಿ ಹಿಂಗೆ ಮಾಡ್ತಾರೆ, ಅಮೌಂಟ್ ಒಬ್ರದ್ದು ಕ್ಲಿಯರ್ ಮಾಡಿದ್ರೆ ಇನ್ನೊಬ್ರದ್ದು ಕ್ಲಿಯರ್ ಮಾಡಲ್ಲ. ಇವಾಗ ಈ ಊರ್ದೆಲ್ಲ ಕಮಿಷನ್ ಅಮೌಂಟ್ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರಂತೆ. ಸೊ ಹಾಗಾಗಿ ಇವ್ರು ಇದೇ ಥರ ಮಾಡ್ತಾ ಇದ್ರೆ ಅಮೌಂಟ್ ಕ್ಲಿಯರ್ ಮಾಡಲ್ಲ ಅಂದ್ಬಿಟ್ಟು ಇವಾಗ ಸ್ಟ್ರೈಕ್ ಮಾಡ್ತಿದ್ದಾರೆ. ಇವಾಗ ಜನಗಳು ರೊಚ್ಚಿಗೆದ್ರೆ ಆವಾಗ ಸರ್ಕಾರದವರು ಇವರಿಗೆ ಕಮಿಷನ್ ಅಮೌಂಟ್ ಕೊಡ್ತಾರೆ. ಸೊ ಇವ್ರಿಗೆ ಕಮಿಷನ್ ಅಮೌಂಟ್ ಕೊಟ್ಮೇಲೆ ನಮಗೆಲ್ಲರಿಗೂ ಕೂಡ ಅಕ್ಕಿ ಸಿಗೋದು ಅಂದ್ಕೊಂಡಿದ್ದೀನಿ. ಸೊ ಕಮೆಂಟ್ ಮಾಡಿ, ನೀವೇನಾದ್ರು ರೇಷನ್ ಈ ತಿಂಗಳದ್ದು ತೊಗೊಂಬಂದಿದ್ದೀರಾ ಏನು ಅಂತ. ಹಾಗೆ ಇನ್ನೊಂದು ಅಪ್ಡೇಟ್ ಏನಪ್ಪ ಅಂತಂದರೆ, ನಿಮಗೂ ಕೂಡ ಗೊತ್ತಿದೆ, ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್ ಮಾಡ್ತಾನೆ ಇದ್ದಾರೆ. ಅಕಸ್ಮಾತ್ ನಿಮ್ಮದು ಕ್ಯಾನ್ಸಲ್ ಆಗಿದೆಯಾ ಇಲ್ಲ ನಮಗೆ ಗೊತ್ತಾಗ್ತಾ ಇಲ್ಲ ಏನು ಅಂದರೆ, ರೇಷನ್ ಡಿಪೋಗಳಲ್ಲೂ ಕೂಡ ಎಂಟ್ರೆನ್ಸಲ್ಲಿ ಲಿಸ್ಟ್ ಅಂಟಿಸಿದ್ದಾರೆ. ಅಂದರೆ ಆಯಾ ಡಿಪೋಗಳಿಗೆ ಯಾರ್ಯಾರು, ನಿಮ್ಮದು ಯಾವ್ಯಾವ ಡಿಪೋಗೆ ಸಂಬಂಧಪಡುತ್ತೆ, ಅಲ್ಲಿ ಆ ಡಿಪೋದಲ್ಲಿ ಎಷ್ಟು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅಂದ್ಬಿಟ್ಟು ಎಂಟ್ರೆನ್ಸಲ್ಲೇ ಸ್ಟಿಕ್ ಮಾಡಿರ್ತಾರೆ. ಸೊ ನೀವು ಅಲ್ಲೂ ಕೂಡ ಚೆಕ್ ಮಾಡ್ಬೋದು, ನಿಮ್ಮ ರೇಷನ್ ಕಾರ್ಡ್ನ ಮೆನ್ಷನ್ ಮಾಡಿರ್ತಾರೆ, ಕ್ಯಾನ್ಸಲೇಷನ್ ಆಗಿರೋವಂಥ ರೇಷನ್ ಕಾರ್ಡ್ ನಂಬರ್ಸ್ನ. ಸೊ ನೀವು ಅಲ್ಲಿ ಕೂಡ ಹೋಗಿ ಚೆಕ್ ಮಾಡ್ಕೋಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ವಿಡಿಯೋಸ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ನ ಕೂಡ ಫಾಲೋ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ತೆ.